ಸತ್ಯಧರ್ಮ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ದಿನಗಳಾದಮೇಲೆ ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. And sorry for that. ಬೆಳಗ್ಗೆ ಬೇಗ ಎದ್ದ ತಕ್ಷಣವೇ ಹಾಟ್ ವಾಟರ್ಗೆ ಸಬ್ಜಾ ಸೀಡ್ಸು ಮತ್ತು ಲೆಮನ್ ಅಲ್ಲಿ ಏನಿರುತ್ತೋ ಸೊ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಆಲ್ಟರ್ನೇಟಿವ್ ಡೇಸ್ ಏನೇನಿರುತ್ತಲ್ಲ ಆ ಥರ ಹಾಕೋತೀನಿ. ಇದೆ ಅಂತ ಕಂಪಲ್ಸರಿ ಹೋಗಲ್ಲ. ಆ್ಯಂಡ್ ಇಲ್ಲಿ ನಾನು ಇಡ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಅಂತಲೇ ಸಾಂಬಾರು ಮೊದಲೇ ರೆಡಿ ಮಾಡಿಟ್ಟಿದ್ದೆ. ಸೊ ಅದನ್ನ ವಿಡಿಯೋದಲ್ಲಿ ಏನು ಶೇರ್ ಮಾಡಿಲ್ಲ. ಹೆಸರು ಕಾಳು ಸಾಂಬಾರು ಮಾಡಿದ್ದೆ ಮಾಮೂಲಿ ಇಡ್ಲಿಗೆ. ಆ್ಯಂಡ್ ಚಟ್ನಿ ಕೂಡ. ಚಟ್ನಿನ ಸ್ವಲ್ಪ ಒಡೆಯೋದು ಕಷ್ಟ ಆಯಿತು. ಬನ್ನಿ ನೋಡೋಣ ಯಾರೆಲ್ಲ ನನಗೆ ಹೆಲ್ಪ್ ಮಾಡ್ತಾರೆ ಏನು ಅಂತ ನೋಡೋಣ ಬನ್ನಿ. ಆ್ಯಂಡ್ ನಿಮ್ಗೊಂದು ಸೀಕ್ರೆಟ್ ಹೇಳ್ತೀನಿ, ಏನು ಅಂದರೆ ಇಡ್ಲಿ ಮಾಡುವಾಗ ಎಲ್ಲರಿಗೂ ಬೇಜಾರಾಗುತ್ತೆ, ಅಯ್ಯೋ ಅದ್ರ ಕಷ್ಟ ಯಾರು ತೊಳೆಯೋದು ಹಂಗೆ ಹಿಂಗೆ ಅಂತೆಲ್ಲ ತುಂಬ ಹೇಳ್ತಾರೆ. ಸೊ ಅದಕ್ಕೊಂದು ಟಿಪ್ ಬಂದು ಏನಂದರೆ, ಇಡ್ಲಿ ಮಾಡೋಕ್ಕೂ ಮುಂಚೆ ನಾವು ಪಾತ್ರೆನ ಫುಲ್ ಆಯಿಲ್ ಆದರೂ ಹಾಕ್ಬೋದಿಲ್ಲ ಅಂದರೆ ವಿತೌಟ್ ಆಯಿಲಿನೂ ಹಾಗೆ ಒಂದು 2-3 ಮಿನಿಟ್ಸ್ ಬೇಯಿಸ್ಕೋಬೇಕು. ಅಂದರೆ ಹಬೆಲಿ ಬಿಡಬೇಕು ಒಳಗಡೆ. ನಾವು ಯಾವುದೇ ಇಡ್ಲಿ ಹಿಟ್ಟನ್ನು ಹಾಕ್ದೇ ಹಾಗೆ ಫ್ರೀ ಹೀಟ್ ಮಾಡ್ಕೋಬೇಕು. ಫ್ರೀ ಹೀಟ್ ಮಾಡಿಕೊಂಡಾಗ ಲಾಸ್ಟ್ ಮಾಡಿಕೊಂಡು ಒಂದು 2 ನಿಮಿಷ ತೆಗೆದ್ಬಿಟ್ಟು ನಾವು ಇಡ್ಲಿ ಹಿಟ್ಟನ್ನ ಬ್ಯಾಟಲ್ಲಿ ಏನು ರೆಡಿ ಮಾಡ್ಕೊಂಡಿರ್ತೀವ ಅದನ್ನು ಹಾಕಿ ನಾವು ಇಡ್ಲಿ ಮಾಡಿದ್ರೆ ಕ್ಲೀನಾಗಿ ಎದ್ದೇಳುತ್ತೆ, ಯಾವುದೇ ಅಂಟ್ಕೊಳ್ಳಲ್ಲ, ಇಡ್ಲಿ ಅಂಟ್ಕೊಳ್ಳಲ್ಲ. ಆಮೇಲೆ ಯಾವುದೇ ಬಟ್ಟೆ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ, ಪೇಪರ್ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನಾನು ಡೈರೆಕ್ಟಾಗಿ ಹಾಕಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಹಬೆಲಿ ಇಟ್ಟು ನಾನು ಇಡ್ಲಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಸೊ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಒಂದು 5 to 10 minutes ಬೇಯಿಸಿದರೆ ಸಾಕು, ಇಡ್ಲಿ ಚೆನ್ನಾಗಿ ಬೇಯುತ್ತೆ ಆ್ಯಂಡ್ ಚೆನ್ನಾಗೂ ಆಗುತ್ತೆ. ಇದನ್ನು ಬಿಫೋರ್ ನಾನು ನೈಟ್ ನೆನೆಸಿಟ್ಟಿದ್ದೆ. ಅದಕ್ಕೆ ನನಗೊಂದು ಸ್ವಲ್ಪ 2 ಸರ್ತಿ ಇಡ್ಲಿ ಮಾಡಿದಾಗ ನನಗೆ ಮೆತ್ತಗೆ ಬಂದಿರಲಿಲ್ಲ. ಸೊ ನಾನು ರವೆ ಇಡ್ಲಿ ಮಾಡೋದು ಆಲ್ಮೋಸ್ಟಾಗೆ. ಇಡ್ಲಿ ಪೌಡರ್ ರವೆ ಸಿಗುತ್ತಲ್ವ, ಸೊ ಅದನ್ನು ತೊಗೊಂಡು ಬಂದು ಅದಕ್ಕೆ ಅವಲಕ್ಕಿ ಮತ್ತು ಉದ್ದಿನಬೇಳೆ ನೆನೆಸ್ಬಿಟ್ಟು ಮೂರನ್ನ ಉದ್ದಿನಬೇಳೆ ಮತ್ತು ಅವಲಕ್ಕಿನ ಮಿಕ್ಸಿ ಮಾಡಿ ಅದರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ನೈಟೆಲ್ಲ ನೈಟ್ ಫುಲ್ ಸೋಕ್ ಮಾಡಿ ನೆಕ್ಸ್ಟ್ ಡೇ ನಾನು ಇಡ್ಲಿ ಮಾಡೋದು. ನಾನು ರೈಸಲ್ಲಿ ಇಡ್ಲಿ ಮಾಡಲ್ಲ, ಮಾಡಿದರೂ ನಾವು ತಿನ್ನಲ್ಲ ಅಂತ. ಸೊ ಹಂಗಾಗಿ ರವೆಯಲ್ಲೇ ಇಡ್ಲಿ ರೂಢಿ ಆಗೋದ್ರಿಂದ ರವೆ ಇಡ್ಲಿ ಮಾಡಿದ್ದೀನಿ. ಆ್ಯಂಡ್ ನಾನು ಹೇಳಿರೋ ಟಿಪ್ ನೀವು ಫಾಲೋ ಮಾಡಿದರೆ ತೊಳೆಯೋ ಅವಶ್ಯಕತೆ ಇರುತ್ತೆ, but not that much like ಉಜ್ಕೊಂಡು ಕೂರ್ತಾರಲ್ಲ ಆ ಥರದ್ದೇನೂ ಇರಲ್ಲ. ಈಸಿಯಾಗಿ ರಿಮೂವ್ ಮಾಡಿ ತೊಳ್ಕೊಬೋದು. ಆ್ಯಂಡ್ ವೀಕ್ಲಿ ಒಂದು 2-3 ಡೇಸ್ ಆದರೂ ನಾವು ಇಡ್ಲಿ ಮಾಡೇ ಮಾಡ್ತೀನಿ. ಅಷ್ಟು ಈಸಿ ಆಗಿಬಿಟ್ಟಿದೆ. ಯಾಕಂದರೆ ಮೊದಲಾಗಿದ್ದರೆ ಅಯ್ಯೋ ಇದನ್ನು ಯಾರು ಇಷ್ಟೊಂದು ತೊಳಿಬೇಕು ಅನ್ನೋ ಟೆನ್ಷನ್ ಇರುತ್ತೆ. ಬಟ್ ನಾವು ಇವಾಗ ಎಂಥದ್ದು ಏನೂ ಇಲ್ಲ, ಆರಾಮಾಗಿ ಇಡ್ಲಿ ಮಾಡ್ಕೋಬೋದು. ಆ್ಯಂಡ್ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಒನ್ ಡೇ ಬಿಟ್ಟು ಒನ್ ಡೇ ಹಾಕ್ಕೊಂಡ್ರೂ ಬರುತ್ತೆ, ಚೆನ್ನಾಗಿ ಆಗುತ್ತೆ ಇಡ್ಲಿ. ಆ್ಯಂಡ್ ನಿಮ್ಗೆ ತೋರಿಸ್ತೀನಿ ಲಾಸ್ಟಲ್ಲಿ ಯಾವ ಥರ ಪ್ಲೇಟ್ ಕ್ಲೀನಾಗಿರುತ್ತೆ ಅಂತ ಇಡ್ಲಿ ರಿಮೂವ್ ಮಾಡಿದ ತಕ್ಷಣ. ಆ್ಯಂಡ್ ಚಟ್ನಿಗೆ ನಾನು ಕಾಯಿ ಚಟ್ನಿ ಮತ್ತು ಹೆಸರು ಕಾಳು ಸಾಂಬಾರು. ಸೊ ನೋಡ್ತಿದ್ದೀರಲ್ಲ ಇಡ್ಲಿ ಯಾವ ಥರ ಬಂದಿದೆ ಅಂತ. ಕಾಯಿ ಚಟ್ನಿಗೆ ನಂಗೆ ಕಾಯಿ ಅದು ಎದ್ದೇಳ್ತಾ ಇರಲಿಲ್ಲ. ಸೊ ಅಷ್ಟೊಂದು ಎನರ್ಜಿ ಇರಲಿಲ್ಲ ಅದನ್ನು ಕಟ್ ಮಾಡೋಷ್ಟು. ಸೊ ಹಂಗಾಗಿ ನನಗೆ ಜಗ್ಗಿಯವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದನ್ನು ಬಿಡಿಸ್ಕೊಟ್ಟಿದ್ದೆ ಅಷ್ಟೇ, ಬಟ್ ಅದನ್ನು ಕಟ್ ಮಾಡಿ ತಿರ್ಗಾ ಚಟ್ನಿ ಮಾಡಿದ್ದು ನಾನೇ. ಇಡ್ಲಿ ಚಟ್ನಿ ಆ್ಯಂಡ್ ಸಾಂಬಾರು ಜೊತೆ ಒಳ್ಳೆ ಕಾಂಬಿನೇಷನ್. ಮಿಸ್ ಆಗಿದ್ದಂದರೆ ವಡೆ, ಉದ್ದಿನ ವಡೆ ಮಿಸ್ ಮಾಡಿದೆ. ಇಲ್ಲಾಂದರೆ ಯಾವಾಗಲೂ ಇರುತ್ತೆ, ಒಂದು 2-3 ಆದರೂ ಮಾಡ್ಕೋತೀವಿ ಇಡ್ಲಿನೂ ಉದ್ದಿನ ವಡೆನ ಇಡ್ಲಿ ಜೊತೆ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಬಟ್ ಈ ಸತಿ ಮಿಸ್ ಆಯಿತು. ಬಟ್ ಇವರು ಉದ್ದಿನ ವಡೆಗಿನ ಮದ್ದೂರು ವಡೆ ಕೇಳ್ತಾರೆ. ಬಟ್ ಅದು ಮಾಡೋಕ್ಕೆ ತುಂಬ ಕಷ್ಟ ಅನ್ನೋಗಿನ ಟೈಮ್ ಹೆಚ್ಚಿಗೆ ತೊಗೊಳ್ತಾರೆ, ಪಟಾಪಟ್ ಅಂತ ಆಗಲ್ಲ. ಅದಕ್ಕೆಲ್ಲ ನೆನೆಸಿ ಇಟ್ಟು ಹೆಚ್ಕೊಂಡು ಅದೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ. ಬಟ್ ಇಮಿಡಿಯೇಟಾಗಿ ಉದ್ದಿನ ವಡೆ ಹೆಂಗೂ ಉದ್ದಿನ ಕಾಳು ನೆನೆಸಿರ್ತೀವಲ್ಲ, ಸೊ ಅದರಲ್ಲಿ ಒಂದಿಷ್ಟು ಅರ್ಧ ಎತ್ಕೊಂಡು ವಡೆ ಮಾಡಿದರೆ ಉದ್ದಿನ ವಡೆನೂ ರೆಡಿ ಆಗುತ್ತೆ. ಯಾ, ನೋಡಿದ್ರಲ್ಲ ಇಡ್ಲಿ ಎಲ್ಲೂ ಅಂಟ್ಕೊಂಡಿಲ್ಲ, ಯಾವ ಥರ ಕ್ಲೀನಾಗಿ ಬಿಡಿಸ್ಕೋಬೋದು, ತೊಳೆಯೋಕ್ಕೂ ಈಸಿ ಆಗುತ್ತೆ. ಈ ಟಿಪ್ ಫಾಲೋ ಮಾಡಿ.
ಏನ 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 ಇಲ್ಲೇ ಬಂದ ಬಂದ ಬಾ ಓಪನ್ ಮಾಡು.
ಡೋರ್ ಓಪನ್ ಮಾಡಿ ಗುಡ್ ಮಾರ್ನಿಂಗ್ ಹೇಳು.
ಆ
ಇಲ್ಲಿಂದ ಹೇಳು ಗುಡ್ ಮಾರ್ನಿಂಗ್ ಅಂತ ಹೇಳು ವಿಹಾನಗೆ.
ಓಪನ್ ಮಾಡಿ.
ಹಾಂ ಮಾಡ್ತೀನಿ, ಹೇಳು ಗುಡ್ ಮಾರ್ನಿಂಗ್ ಅಂತ ಹೇಳು.
ಇಲ್ಲ ಇಲ್ಲ ಆಂಟಿ ಇಲ್ಲ.
ಬಾ ಬಾ ಬಾ. ಯಾವುದು?
ವಾವ್, ಬಿಚ್ಚುತ್ತಿದು.
ಎಸ್, ಇಡ್ಲಿ ತಿಂತೀಯಾ? ಇಡ್ಲಿ ಹಾಕ್ಕೊಡ್ಲಾ? ಓಕೆ, ಇದು ಬೇಡ, ಬಿಸ್ಕೆಟ್ ಎಲ್ಲ ತಿನ್ನಬಾರ್ದು ಮಕ್ಕಳು.
ಆಮೇಲೆ ತಿನ್ನಲ್ಲ.
ಆಮೇಲೆ ಈವ್ನಿಂಗ್ ತಿನ್ನೋಣ ಆಯಿತಾ? ಇವಾಗ ಇಡ್ಲಿ ಹಾಕ್ಕೊಡ್ತೀನಿ, ಇಡ್ಲಿ ತಿನ್ಬೇಕಿಬ್ರು, ಸರಿನಾ?
ಆಮೇಲೆ ಬಿಚ್ಚಿ.
ಹಾಂ, ಆಮೇಲೆ ಬಿಚ್ಚೆಟ್ಟು. ಓಕೆ, ಅಲ್ಲೇ ಇಡು ಮೇಲೆ.
ಇಲ್ಲಿ.
ಓಕೆ, ಇವಾಗ ಇಡ್ಲಿ ತಿಂತೀಯಾ ಅಕ್ಕ ನೀನು? Good girl,
ಅಮ್ಮ ಆಂಟಿ ಇಲ್ಲಿತ್ತೆ.
good girl Vihane, good girl.
ನಾನು ಎತ್ತಂತೆ, ಇದು ಎತ್ತಂತೆ ಇದು.
Clap ಮಾಡು. ಬಾಯಲ್ಲಿ ಇಡ್ಲಿ ಹಾಕ್ಕೊಡ್ತೀನಿ ಬನ್ನಿ ಇಬ್ರು ತಟ್ಟೆಗೆ ಹಾಕಿ.
ಆಯ್ತು, ಇದೆ ಇಲ್ಲಿ.
ಹಾಂ ಇಲ್ಲಿದೆ, ಮಾಡಿದ್ದೀನಿ. ಬಿಸಿ ಬಿಸಿ ಬಿಸಿ, ಕೈ ಕೈ ಬಿಸಿ ಬಿತ್ತು, ಕೊಬ್ಬರಿ ಬಿತ್ತು ಕೆಳಗಡೆ. ನಿಮಗೆ ಸಾಂಬಾರು ಬೇಕಾ ಚಟ್ನಿ ಬೇಕಾ?
ಚಟ್ನಿ ಚಟ್ನಿ ತುಪ್ಪ.
ಚಟ್ನಿ ತುಪ್ಪ ಸೂಪರ್. ನೀನು ನಿಂಗೇನು ಬೇಕು ಇಡ್ಲಿಗೆ?
ನಂಗೆ ಸಾಂಬಾರು ಮತ್ತು
ಮೊಸರು. ಇಡ್ಲಿ ಮೊಸರು ಹಾಕೊಂಡು ತಿಂತಾಳೆ. ಬೇರೆ ಏನು ಹೇಳು?
ನಾವು ತಾತೆ ಮಾಡ್ತಾ ಇದೀವಿ.
ದೋಸೆ ಮಾಡ್ತಾ ಇದ್ದೀರಾ? ಸೂಪರ್.
ನಾವು ದೋಸೆ ಮಾಡ್ತೀವಿ.
ನಾವು ಇಡ್ಲಿ ಮಾಡ್ತಾ ಇದ್ದೀವಿ.
ದೋಸೆ ಮಾಡ್ತೀವಿ.
ಇಲ್ಲ, ಇಡ್ಲಿ ಮಾಡ್ತಾ ಇದ್ದೀವಿ.
ದೋಸೆ ಮಾಡ್ತಿದ್ದೀವಿ.
ಇಡ್ಲಿ ಮಾಡ್ತಾ ಇದ್ದೀವಿ. ಸೂಪರ್. ಇರು, ಮುಟ್ಬಾರ್ದು ಅದನ್ನ. ಏನ್ ಮಾಡ್ತಾ ಇದ್ದೀವಿ ನಾವು? ಇಡ್ಲಿ ಮಾಡ್ತಾ ಇದ್ದೀವಿ.
ಅಮ್ಮ, ಅಕ್ಕ.
ವಾವ್.
ಉಪ್ಪು.
ಉಪ್ಪು.
ಉಪ್ಪು ಅಲ್ಲ.
ಸ್ವಲ್ಪ ಜೀರಿಗೆ,
ಜೀರಿಗೆ,
ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ,
ಆಮೇಲೆ
ಸ್ವಲ್ಪ ಶುಂಠಿ.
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 ಚೆನ್ನಾಗಿತ್ತಲ್ಲ?
ಚೆನ್ನಾಗೈತಲ್ಲ?
ಇನ್ನೇನ?
ತಿನ್ನೋಣ.
ತಾಯ ಬಾಜು.
ಖಾರ ಮಾಡಲ್ಲ.
ಹ್ಮ್.
ಖಾರ ಸ್ವಲ್ಪ ಮತ್ತೆ ಚೂರು ಹುಣಸೆಹಣ್ಣು, ಬೆಲ್ಲ.
ಚಟ್ನಿ ಬಾಯಿ. ಹಾ. ತಾಯ ಆಯ್ತಾ? ಆಯ್ತಾ? ತಾಯ. ನೀನ್ ತಾಯ ತಿಂತೀಯಾ?
ಹಾಂ, ಅವಳು ಖಾರ ತಿಂತಾಳೆ ರಾಣಿ.
ನಾನು ತಿಂತೀನಿ. ಚಟ್ನಿ ಚಟ್ನಿ ಜೊತೆ ತಾಯ.
No, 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 no.
ಅಮ್ಮ, ಬೇರೆ ಕೊಡು.
ಹಾಂ, ಬೇರೆ ಕೊಡ್ತೀನಿ ಇರು.
ತಂದು ತೆಗೆ.
ಬಾರ ಬಂಗಾರ. ಅಪ್ಪಣೆ.
ಆದ್ಮೇಲೆಲ್ಲ ಇಡಬಾರ್ದು ಮಗನೇ, ಕೆಳಗೆ ಇಡಬಾರ್ದು, ಮೇಲೆ ಹಾಕಬೇಕು.
ಎಲ್ಲ ಕೇಳ್ತೀನಿ.
ತಗೊ ಮಾಡ್ಬಾ, ಪೂಜೆ ಸತ್ಯಧರ್ಮ ಮಾಡ್ಬಾ. ಗಂಟೆ ಬರ್ಸ್ಕೊಂಡು ಅಲ್ಲೆಲ್ಲ ಒಳಗಡೆ ಮಾಡ್ಬಾ.
ಇದು ಕೈ ತುಂಬ.
ಪೂಜಾಯ ಪೂರ್ತಿ ಕರೆಕ್ಟಾಗಿ ಹೇಳ್ಬೇಕು ಅದನ್ನ. ಹ್ಞೂ. ಮಂತ್ರ ಹೇಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ
ಪೂಜೆಯ ರಾಘವೇಂದ್ರ ಸತ್ಯಧರ್ಮ ಅತ್ಯಯ ಭಜತಂ ಕೈ ಪೂಜೆಯ ನಮದಂ
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ.
ನಮವ.
ಕಾಮಧೇನುವೇ ನಮಃ. ಎಲ್ಲಿದೆ ರಾಘವೇಂದ್ರ ಸ್ವಾಮಿ? ಎಲ್ಲಿದೆ?
ಅಲ್ಲಿದೆ ಮೇಲೆ.
ಮತ್ತೆ ಕೈ ಮುಗಿಯಪ್ಪ.
ಒಂದು ಊರಲ್ಲಿ ರಾಜ ರಾಣಿ ಇದ್ರಂತೆ. ಅವರು ದಿನಾ ಊಟ ಮಾಡ್ತಿದ್ರಂತೆ. ಎಲ್ಲಿ ಊಟ ಮಾಡ್ತಿದ್ರಂತೆ?
ಪಾಠ ಬೇಕಂತೆ.
ಎಲ್ಲಿ?
ಪಾಠ.
ಪಾರ್ಕಲ್ಲಿ ಊಟ ಮಾಡ್ತಿದ್ರಾ? ಸೂಪರ್. ಮತ್ತೆ?
ನಾನು ಪಾಠ ತೊಳಿತಾರೆ.
ಓ, ರಾಜ ರಾಣಿ ಪಾತ್ರೆ ತೊಳಿತಾರ? ಯಾವ್ದ್ರಲ್ಲಿ ತೊಳಿತಾರೆ ಪಾತ್ರೆನ?
ಇದು.
ಈ ನೀರಲ್ಲಿ. ಮತ್ತೆ? ಓ ಸೂಪರ್ ಚರಿ, ಪಾತ್ರೆನ ತೊಳಿತಾರೆ ಗೊತ್ತಾ ನಮ್ಮ ರಾಜ ರಾಣಿ. ಆಮೇಲೆ ಏನ್ ಮಾಡ್ತಾರೆ ಸರಿಮಾ? ಮತ್ತೆ ಏನ್ ಮಾಡ್ತಾರೆ? ಒಂದು ಊರಲ್ಲಿ ರಾಜ ರಾಣಿ ಇದ್ರಂತೆ. ಅವರು ಜಿಯ ಆಟ ಆಡ್ತಿದ್ರಂತೆ. ಹೆಂಗೆ? Wow, no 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 no. Super form ಚೆನ್ನಾಗಿ ಬರುತ್ತಲ್ಲ?
ಮ್ಯಾಗಿ ತಿಂತೀನಿ.
Wow, super.
Maggi.
ಬಾನದ
ದಾರಿಯಲ್ಲಿ ಸೂರ್ಯದಾರಿ ಉದ್ದ ಚಂದ ಮೇಲೆ ಬಂದ ಮಿನುಗ್ದ ಚಂದ ನೋವು ಇಂತ ಚಂದ ಮಲ್ಲಕು ಪುಟ್ಟ ಕಂದ ಪುಟ್ಟ ಕಂದ ಪುಟ್ಟ.
ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡು ಹೇಳು, ನೀನಾಡು ಮಾತೆಲ್ಲ ಅಜ್ಜಿ,
ಪುಟ್ಟ ಮಾತಿಲ್ಲ ಜೀವನ.
ನೀನಗುವ ಮೊಗವೆಲ್ಲ ಹೂವಿನಂತೆ, ನೀನು
ನೀನೆಲ್ಲ ಸಕ್ಕರೆ ಗೊಂಬೆ
ಅಂತೆ. ಓ ಮಗುವೆ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ, ಬಾನದಾರಿಯಲ್ಲಿ ಸೂರ್ಯ
ದೂರದಾರಿ ಉದ್ದ ಚಂದ ಮೇಲಿಂದ ಮಿನುಗ್ದ.
ಹೋದ ಮೇಲೆ ಮಿನು ನೋಡು ಎಂತ ಚಂದ, ರಾತ್ರಿ ಆಯ್ತು.
ಆಯ್ತು.